Hi friends, welcome back to Shrunadi Kannada vlogs. ಇದು ಆ್ಯಕ್ಚುಲಿ ಏನಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತಿಗೆ ಅಂದರೆ ಇದು ನನ್ನ ಲಾಸ್ಟ್ ವಿಡಿಯೋ ಆಗಿರುತ್ತೆ Shrunadi Kannada ವ್ಲಾಗ್ಸಲ್ಲಿ. ಯಾಕಂದರೆ ಸಮ್ ಇಂಟರ್ನಲ್ ಇಶ್ಯೂಯಿಂದ ನಾನು ಬೇರೆ ಚಾನಲ್ನ ಓಪನ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ಈಗ Shrunadi Kannada vlogs start ಆಗಿ ಆಲ್ಮೋಸ್ಟ್ ಎಂಟು ತಿಂಗಳಾಗಿದೆ. ಎಂಟು ತಿಂಗಳಿಂದನೂ ನನಗೆ ಚೆನ್ನಾಗಿ ಸಬ್ಸ್ಕ್ರೈಬರ್ ಆಗಿರ್ಬೋದು, ವ್ಯೂಸ್ ಆಗಿ ಚೆನ್ನಾಗೇ ಬರ್ತಾ ಇದೆ. ಬಟ್ ಸಮ್ ಇಂಟರ್ನಲ್ ಇಶ್ಯೂ ಅಂದರೆ ನಾನು ಲಾಗಿನ್ ಮಾಡ್ಕೊಂಡಿರೋದು ಬಂದು ಯೂಟ್ಯೂಬ್ ಥ್ರೂ, ನಾವು ಯೂಟ್ಯೂಬ್ನ log login sorry mail I D through ನಾವು ಯೂಟ್ಯೂಬ್ನ ಲಾಗಿನ್ ಮಾಡ್ಕೊಳ್ಳೋದು. ಸೊ ಅದಕ್ಕೆ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ನಾನು ಯೂಟ್ಯೂಬ್ ಲಾಗಿನ್ನ ನಾನು ಟೂ ತೌಸಂಡ್ ಸೆವೆಂಟೀನಲ್ಲೇ ಮಾಡ್ಕೊಂಬಿಟ್ಟಿದ್ದೀನಿ. ಒಂದು ವೀಡಿಯೋಸ್ ಎರಡು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ಇಂಟರ್ನಲ್ ಇಶ್ಯೂ ಇಂದಿರೋದೇ ನನಗೇನಾಗ್ತಿದೆ, ಏನು ಹೇಳೋದು, ನಾವು ನೆಕ್ಸ್ಟು ಈಗ ಒನ್ ಇಯರ್ ಆದಮೇಲೆ ಫೈವ್ ಹಂಡ್ರೆಡ್ ಅಥವಾ ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕು, ಇಲ್ಲ three hundred sorry three thousand hours views ಆಗಿರಬೇಕು. ಬಟ್ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ, ನನಗೆ ಇನ್ನೂ ಐಡಿಯಾ ಇಲ್ಲ ಅದು ಪ್ರಾಬ್ಲಮ್ ಆಗುತ್ತೋ ಇಲ್ಲೋ ಅಂತ ಹೇಳಿ. ಬಟ್ ನನಗೆ ಈಗ ಏನು ಅನ್ನಿಸ್ತಿದೆ ಅಂದರೆ, ನಾನು ಇಲ್ಲ ಈಗ ಎಂಟು ತಿಂಗಳು ನಾನು ವರ್ಕ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಬಟ್ ನಾನು ಇಷ್ಟು ದಿನ ವರ್ಕ್ ಮಾಡಿರೋದು ಬಂದು ಯೂಟ್ಯೂಬಲ್ಲಿ ವರ್ಕ್ ಮಾಡ್ತಿದ್ದಿದ್ದು ನನ್ನ ಮೆಮೊರಿನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಅಷ್ಟೇ. ಯೂಟ್ಯೂಬಲ್ಲಿ ಯಾವುದೇ ಅರ್ನಿಂಗ್ಸ್ ಆಗಿರ್ಬೋದು, ಏನಾದರೂ ವ್ಯೂಸ್ ಆಗಿರ್ಬೋದು, ಅಥವಾ ಫ್ಯಾನ್ ಫಾಲೋವರ್ಸ್ ಆಗಬೇಕು ಅಂತ ಯಾವುದೇ ಉದ್ದೇಶ ನನಗಿರಲಿಲ್ಲ. ಬಟ್ ಈಗ ಏನಾಗ್ತಿದೆ ಅಂದರೆ, ಸ್ವಲ್ಪ ಜನ ಏನೋ ಕಮೆಂಟ್ ಕಮೆಂಟ್ ಅಲ್ಲ, ನನ್ನ ವಿ ವೀಡಿಯೋದಲ್ಲಿ ಯಾರೂ ಕಮೆಂಟ್ ಮಾಡ್ತಿಲ್ಲ, ಸುಮ್ಮನೆ ಡೈರೆಕ್ಟಾಗಿ ಮಾತಾಡುವಾಗ ಹೇಳ್ತಾ ಇದ್ರು. ಬಟ್ ಅವ್ರು ಕೇಳೋದನ್ನ ಅಥವಾ ಹೇಳೋದನ್ನ ನಾನು ತಪ್ಪು ಅಂತ ಹೇಳ್ತಾ ಇರಲಿಲ್ಲ. ಬಟ್ ನನಗೆ ಅನಿಸ್ತಾ ಇತ್ತು, ಯಾವುದಾದ್ರು ಯೂಟ್ಯೂಬ್ ಅಂದ ತಕ್ಷಣ ಎಷ್ಟು ವ್ಯೂವರ್ಸ್ ಇದ್ದಾರೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಆದರು, ಎಷ್ಟು ಓಡ್ತಿದೆ ನಿಮ್ಮದು, ದುಡ್ಡು ಬರ್ತಿದೆಯಾ, ಅರ್ನಿಂಗ್ ಮಾಡ್ತಿದ್ದೀರಾ, ಈ ಥರ ತುಂಬ ಜನ ಕೇಳ್ತಿದ್ರಲ್ವ. ಸೊ ನನಗೆ ಅನ್ನಿಸ್ತಾ ಇತ್ತು, ಇಲ್ಲ ನಾನು ಒಂದು ಯೂಟ್ಯೂಬ್ ಓಪನ್ ಮಾಡಿ ನೋಡಬೇಕು, ಇಲ್ಲ ಯೂಟ್ಯೂಬ್ ಮಾಡಬೇಕು ಅಂತ ಹೇಳಿ. ಒಂದು ನಿಮಿಷ, ಅಪ್ಪು ಬಾಪು. ಕೃತು ಬಂದಿದ್ದ, ಅದಕ್ಕೆ ಅವನ್ನ ಹಾಲಲ್ಲಿ ಕಳಿಸ್ದೆ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ ಅಪ್ಪು ಅಂತ ಹೇಳಿ. ಸೊ ಇದೇ ರೀಸನ್ ಅಂದರೆ ಎಂಟು ತಿಂಗಳಿಂದ ನಾನು ವರ್ಕ್ ಮಾಡಿದ್ದೀನಿ, ಯಾವ ಥರ ಮಾಡ್ಬೋದು ಏನು ಎತ್ತ ಅಂತ ನನಗೆ ಗೊತ್ತಿದೆ. ಮತ್ತು ಮೆಮೊರೀಸ್ ಏನು ಕ್ರಿಯೇಟ್ ಮಾಡಬೇಕು, ನಾನು ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಂಡು ನನ್ನದೇ ಆದ ಏನಪ್ಪ ಪ್ಲ್ಯಾಟ್ಫಾರ್ಮ್ನ ನಾನು ಇನ್ಮೇಲೆ ರನ್ ಮಾಡ್ಕೊಂಡು ಹೋಗೋಣ, ಅಥವಾ ಯೂಟ್ಯೂಬ್ ಆಗಿರ್ಬೋದು ಬೇರೆ ಆಗಿರ್ಬೋದು ಏನೇ ಆದ್ರೂ ಅಷ್ಟೇ. ಈಗ ನನಗೆ ಎಕ್ಸ್ಪೀರಿಯೆನ್ಸ್ ಇದೆ, ಸೊ ನೆಕ್ಸ್ಟು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಹೊಸ ಚಾನಲ್ನ ಚಾ ಅಂದರೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಚಾನಲ್ ಹೆಸರು ಬಂದುಬಿಟ್ಟು Shrunadi vlogs ಅಂತ ಹೇಳಿ. ಆ್ಯಕ್ಚುಲಿ ನನ್ನ ಹೆಸರು ಶ್ರುತಿ ಮತ್ತು ನಂದಿ ಅಂತಂದರೆ ನನ್ನ ಹಸ್ಬೆಂಡು ನಂದೀಶ್ ಅಂತ ಹೇಳಿ. ಅವರು ಮತ್ತು ನಾನು ಇಬ್ಬರು ಯಾವಾಗಲೂ ಜೊತೇಲಿರಬೇಕು, ನನ್ನ ಹೆಸರು ಅಥವಾ ನಂದಿ ಹೆಸರು ಇಬ್ಬರು ಜೊತೆಲೇ ಇರಬೇಕು ಅಂತ ಹೇಳಿ ನಾನು ಈ ಹೆಸರನ್ನ ಕಂಡಿಟ್ಕೊಂಡಿದ್ದೆ. ಬಟ್ ಈಗ ಏನಾಗಿದೆ, ಇದು ಸ್ಟಾಪ್ ಮಾಡ್ತಾ ಇದ್ದೀನಲ್ಲ, ಹೊಸ ಚಾನಲ್ಗೆ ಏನು ಹೆಸರು ಕೊಡೋದು ಅಂತ ಗೊತ್ತಾಗಿಲ್ಲ. ಜಸ್ಟ್ ಅದಕ್ಕೋಸ್ಕರ Shrunadi Kannada ವ್ಲಾಗ್ಸ್ನ ತೆಗೆದು Shrunadi vlogs ಅಂತ ಮಾಡಿದ್ದೀನಿ.
ಜಾಸ್ತಿ ಏನು ಹುಡುಕೋ ಅವಶ್ಯಕತೆ ಇರಲ್ವಲ್ಲ ಅಂತ ಹೇಳಿ. ಮತ್ತು ಈ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ದಯವಿಟ್ಟು ನನ್ನ ಚಾನಲ್ನ, ಅಂದರೆ ನನ್ನ ಯೂಟ್ಯೂಬ್ ಚಾನಲ್, ಅಂದರೆ ನಾನು ಅರ್ನಿಂಗ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ಚಾನ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಲ್ವ, ಸೊ ಅದನ್ನು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂಗೆ ಸಪೋರ್ಟ್ ಮಾಡಿ. ಮತ್ತು ಇಲ್ಲೂ ಅಷ್ಟೇ ತುಂಬ ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಫೋರ್ ತರ್ಟಿ ಅನಿಸುತ್ತೆ ಸಬ್ಸ್ಕ್ರೈಬರು. ಅದು ಚಿಕ್ಕದು ಅಂತ ನಾನು ಹೇಳಲ್ಲ, ತುಂಬ ಕಮ್ಮಿ ಜನ ಅಂತ ಹೇಳಲ್ಲ, ತುಂಬ ಯೂಜ್ ಅಂತಲೇ ಹೇಳ್ಬೋದು ನನಗೆ ಪರ್ಸನಲಾಗಿ. ಸೊ ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಲಿಂಕು ಕೊಟ್ಟಿರ್ತೀನಿ ನನ್ನ ಚಾನಲ್ದು. ಮತ್ತು ಈ ವೀಡಿಯೋಸ್ ಇನ್ನು ಲಾಸ್ಟ್ ವೀಡಿಯೋಸ್, ಪ್ರೀವಿಯಸ್ ವೀಡಿಯೋಸ್ ಏನು ನೋಡಿದ್ದೀರಾ, ಸೊ ಅದೇ ಥರ ನಾನು ನೆಕ್ಸ್ಟು ಬರ್ತಾ ಬರ್ತಾ ರೆಗ್ಯುಲರಾಗಿ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನನ್ನ ಚಾನಲ್ ಅಂದರೆ ಲಾಸ್ಟ್ ವೀಡಿಯೋ ಬಂದುಬಿಟ್ಟು ಬರ್ಡೇ ವ್ಲಾಗ್ ಆಗಿತ್ತು. ಬರ್ಡೇ ಅಂದರೆ ನೆಕ್ಸ್ಟ್ ಡೇ ಬರ್ಡೇ ಡೇನ ನಾನು ಅಪ್ಲೋಡ್ ಮಾಡಿಲ್ಲ ಸಮ್ ಇಂಟರ್ನಲ್ ಇಶ್ಯೂಯಿಂದ, ಅದಕ್ಕೋಸ್ಕರ. ಸೊ ಆ ಬರ್ಡೇ ವ್ಲಾಗ್ನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ, ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆಯಾ, ಆ ಚಾನಲಿ ಚಾನಲ್ಲೇ ಸಾರಿ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಇನ್ನೇನು ಹೇಳಬೇಕು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನಿಮ್ಮ ಸಪೋರ್ಟ್ ಬೇಕೇ ಬೇಕು ಖಂಡಿತವಾಗಿಯೂ. So thank you so much. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಈ ಚಾನಲ್ ಆಗಿರ್ಬೋದು ಅಥವಾ ಹೊಸ ಚಾನಲ್ ಆಗಿರ್ಬೋದು, ಯಾವ ಚಾನಲ್ ಆದರೂ ಪರವಾಗಿಲ್ಲ, ಬಟ್ ನಂಗೆ ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಲೈಕ್ ಬಟನ್ನ ಪ್ರೆಸ್ ಮಾಡಿ. ನನಗೆ ಗೊತ್ತಾಗುತ್ತೆ ಆಗ ಯಾವ ಥರ ವೀಡಿಯೋ ನೀವು ಇಷ್ಟಪಡ್ತಾ ಇದ್ದೀರಾ ಅಂತ ಹೇಳಿ. ಸೊ ಆಗ ನಾನು ನೆಕ್ಸ್ಟು ಆ ಥರ ವೀಡಿಯೋನೇ ನಾನು ಟ್ರಾ ಅಂದರೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಅದಕ್ಕೋಸ್ಕರ ಅಷ್ಟೇ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ. Love you all, bye.